ಇಕ್ಷ್ವಾಕು ವಂಶದ ಮಹಾನ ರಾಜ ತ್ರಿಶಂಕು ತನ್ನ ರಾಜ್ಯವನ್ನು ನೀತಿ ಮತ್ತು ನಿಯಮಗಳಿಂದ ಆಳುತ್ತಿದ್ದರು. ಆದರೂ ಅವನ ಮನಸ್ಸಿನಲ್ಲಿ ಒಂದು ವಿಶಿಷ್ಟ ಆಸೆ ಮೂಡಿತ್ತು, ದೇಹದೊಂದಿಗೆ ಸ್ವರ್ಗಕ್ಕೆ ಹೋಗಬೇಕೆಂಬುದು. ತಕ್ಷಣವೇ ತ್ರಿಶಂಕು ತನ್ನ ರಾಜಗುರು ವಶಿಷ್ಠರ ಬಳಿ ಹೋಗಿ ಸಹಾಯ ಕೋರಿದರು. ಆದರೆ ವಶಿಷ್ಠರು ಇದನ್ನು ನಿರಾಕರಿಸಿ, ದೇಹದೊಂದಿಗೆ ಸ್ವರ್ಗ ಪ್ರವೇಶ ಸಾಧ್ಯವಿಲ್ಲ ಎಂದರು. ತ್ರಿಶಂಕು ತನ್ನ ಆಸೆಯನ್ನು ತ್ಯಜಿಸಲಿಲ್ಲ. ಆತ ವಶಿಷ್ಠರ ಎದುರಾಳಿಯಾದ ಮಹರ್ಷಿ ವಿಶ್ವಾಮಿತ್ರರ ಬಳಿ ಹೋಗಿ ತನ್ನ ಇಚ್ಛೆಯನ್ನು ಹೇಳಿದನು. ತ್ರಿಶಂಕುವಿನ ದೃಢ ಸಂಕಲ್ಪವನ್ನು ನೋಡಿದ ವಿಶ್ವಾಮಿತ್ರರು ಸಹಾಯ ಮಾಡಲು ಒಪ್ಪಿದರು. ತಪೋಬಲದಿಂದ ತ್ರಿಶಂಕುವನ್ನು ದೇಹದೊಂದಿಗೆ ಸ್ವರ್ಗಕ್ಕೆ ಕಳುಹಿಸಲು ವಿಶ್ವಾಮಿತ್ರರು ತಯಾರಿ ಪ್ರಾರಂಭಿಸಿದರು. ವಿಶ್ವಾಮಿತ್ರರು ಮಂತ್ರಶಕ್ತಿಯಿಂದ ತ್ರಿಶಂಕುವನ್ನು ಸ್ವರ್ಗಕ್ಕೆ ಏರಿಸಿದರು. ಆದರೆ ಸ್ವರ್ಗದ ದೇವತೆಗಳು ಇಂದ್ರನ ನೇತೃತ್ವದಲ್ಲಿ ತ್ರಿಶಂಕುವನ್ನು ಸ್ವರ್ಗದ ಬಾಗಿಲಿಗೆ ತಲುಪುತ್ತಿದ್ದಂತೆ ತಡೆಯುತ್ತವೆ. ಯಾರೂ ದೇಹದೊಂದಿಗೆ ಸ್ವರ್ಗ ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಇಂದ್ರನು ಘೋಷಿಸುತ್ತಾನೆ. ತಕ್ಷಣ ದೇವತೆಗಳು ತ್ರಿಶಂಕುವನ್ನು ಹಿಮ್ಮೆಟ್ಟಿಸುತ್ತವೆ. ಅವನು ಭೂಮಿಗೂ ಸ್ವರ್ಗಕ್ಕೂ ನಡುವೆ ಓಯದಲ್ಲಿ ತಗಲೆಳೆಯುತ್ತಾರೆ. ದೇವತೆಗಳ ನಿರಾಕರಣೆಯಿಂದ ಕೋಪಗೊಂಡ ವಿಶ್ವಾಮಿತ್ರರು ತಮ್ಮ ತಪಸ್ಸಿನ ಶಕ್ತಿಯಿಂದ ಹೊಸ ಸ್ವರ್ಗವನ್ನು ನಿರ್ಮಿಸುತ್ತಾರೆ. ಅವರು ಘೋಷಿಸುತ್ತಾರೆ, ಈ ಹೊಸ ಸ್ವರ್ಗದಲ್ಲಿ ತ್ರಿಶಂಕು ಶಾಶ್ವತವಾಗಿ ನೆಲೆಸುತ್ತಾರೆ. ತ್ರಿಶಂಕು ತನ್ನ ಹೊಸ ಲೋಕದಲ್ಲಿ ರಾಜನಾಗಿ ಜೀವಿಸಲು ಒಪ್ಪಿಕೊಳ್ಳುತ್ತಾನೆ ಮತ್ತು ಆತನ ಕಥೆಯು ಮಾನವ ಉತ್ಸಾಹ ಮತ್ತು ಅಹಂಕಾರದ ಸಂಕೇತವಾಗಿ ಉಳಿಯುತ್ತದೆ.